ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇವತ್ತು ನಿಮಗೆ ಶಾಲೆಯಲ್ಲಿ ಏನಾದರೂ ಹೇಳ್ಕೊಟ್ರೆ ಮಾತ್ರ ಪಠ್ಯ, ಇಲ್ಲದಿದ್ರೆ ಪಠ್ಯವೇ ಅಲ್ಲ. ಅಲ್ಲ, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಅದು ಪಠ್ಯ, ಇಂಗ್ಲಿಷ್ ಲ್ಯಾಂಗ್ವೇಜ್ಗಳು ಇತ್ಯಾದಿಗಳು ಅದು ಪಠ್ಯ. ಆದರೆ ಈ ಲೋಕವೊಂದನ್ನು ಸೃಷ್ಟಿ ಮಾಡಿಕೊಟ್ರಲ್ಲ, ಈ ಜನಪದ ಸಂಸ್ಕೃತಿಯನ್ನು ಒಂದು ಪಠ್ಯವಾಗಿಸಿ ಅದರ ಮುಖಾಂತರ ಇವತ್ತು ನೀವೆಲ್ಲರೂ ಅದನ್ನು ಕಲಿಯೋ ಹಾಗೆ ಮಾಡಿದ್ರಲ್ಲ, ಅದರ ಆಧ್ವರ್ಯಗಳು H Shri H L N H L ನಾಡ ನಾಗೇಗೌಡರು. ನಮ್ಮಲ್ಲಿ ಎರಡು ರೀತಿ ಕಲಿಕೆ ಇದೆ. ಒಂದು ವೃತ್ತಿಗಾಗಿ ಕಲಿಕೆ, ಏನೋ ಒಂದು ಹೊಟ್ಟೆಪಾಡಿಗೆ ಮಾಡಬೇಕಲ್ಲ, ಡಾಕ್ಟರ್ ಆಗಬೇಕು, ಡಾಕ್ಟರ್ ಆದಮೇಲೆ ಒಂದಷ್ಟು ಸಂಪಾದನೆ ಮಾಡಬೇಕು, ಯಾಕಂದ್ರೆ ಖರ್ಚು ಮಾಡಿದೀವಲ್ಲ. ಸಂಪಾದನೆ ಮಾಡೋದಕ್ಕೆ ವೃತ್ತಿ, ಆದರೆ ಬದುಕೋದಕ್ಕೆ ಪ್ರವೃತ್ತಿ. ಆ ಪ್ರವೃತ್ತಿ ಯಾವುದು? ಪ್ರತಿಯೊಬ್ಬನಿಗೂ ಒಂದೊಂದು ಪ್ರವೃತ್ತಿ ಇರುತ್ತೆ. ಕೆಲವ್ರಿಗೆ ತಿನ್ನೋದು ಪ್ರವೃತ್ತಿ, ಆದರೆ ಬದುಕಿಗೆ ಪ್ರವೃತ್ತಿ ಎಷ್ಟು ಮುಖ್ಯ ಆಗುತ್ತೆ ಅಂದ್ರೆ, ನೀವು ಸಾಯುವವರೆಗೆ ನಿಮ್ಮ ಜೊತೆ ಇರುವುದು ಪ್ರವೃತ್ತಿ ಮಾತ್ರ, ವೃತ್ತಿ ಅಲ್ಲ. ಆ ಪ್ರವೃತ್ತಿ ಜಾನಪದ ಲೋಕದಿಂದ ಬರುತ್ತೆ, ಜನಪದದಿಂದ ಬರುತ್ತೆ, ಜನಪದ ಸಂಸ್ಕೃತಿಯಿಂದ ಬರುತ್ತೆ. ನಿಮಗೇ ಗೊತ್ತಿಲ್ಲದ ನಿಮ್ಮ ಶರೀರದಲ್ಲಿರುವ ಲಯ ಮತ್ತು ನಾದ ಆ ಕೆಲಸ ಮಾಡುತ್ತೆ. ತಮಟೆ ನುಡಿತಿದ್ದಂಗೆ ನಿಮ್ಮ ಕಾಲು ಕುಣಿತಾ ಇರುತ್ತೆ, ಹಾಡು ಕೇಳ್ತಿದ್ದಂಗೆ ನೀವು ಆ ನಾದಕ್ಕೆ ಹೊಂದುತ್ತಾ ಇರ್ತೀರಿ, ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇರ್ತೀರಿ. ಈ ಪ್ರತಿಕ್ರಿಯೆಯೇ ನಿಮ್ಮ ಬದುಕು. ಎಲ್ಲಿ ಕ್ರಿಯೆ ಇರಲ್ವೋ ಅಲ್ಲಿ ಪ್ರತಿಕ್ರಿಯೆ ಇರೋಲ್ಲ, ಅಲ್ಲಿ ಬದುಕೇ ಇರೋಲ್ಲ. ನಿಮ್ಮ ಬದುಕನ್ನು ಹಸನುಗೊಳಿಸ್ಕೋಬೇಕಾದರೆ ಈ ಶೈಕ್ಷಣಿಕ ವ್ಯವಸ್ಥೆಯೊಳಗೆ ಬರಬೇಕು. ಯಾವ ಶೈಕ್ಷಣಿಕ ವ್ಯವಸ್ಥೆ? ಜಾನಪದ ಲೋಕದ ಶೈಕ್ಷಣಿಕ ವ್ಯವಸ್ಥೆ. ಪ್ರತಿ ವರ್ಷ ಅಭಿವೃದ್ಧಿಯನ್ನ ಕೇವಲ ರಸ್ತೆಗಳ ಮೇಲೆ ಕಾಣ್ತಾ ಇರ್ತೇವೆ, ಬಿಲ್ಡಿಂಗ್ಗಳ ಮೇಲೆ ಕಾಣ್ತಾ ಇರ್ತೇವೆ. ಆದರೆ ಇಡೀ ಸಾಂಸ್ಕೃತಿಕವಾದಂತಹ ಒಂದು ನೆಲೆಗಟ್ಟನ್ನು ಕಟ್ಟುವಂತಹ ಜಾನಪದದ ಲೋಕದಂತಹ ಒಂದು ಫೌಂಡೇಶನ್, ಅದಕ್ಕೆ ಬೇಕಾದಂತಹ ನೆಲೆಗಟ್ಟನ್ನು ಕಟ್ಟಿಕೊಡುವಲ್ಲಿ ನಾವು ಹಿಂದೆ ಬೀಳ್ತೇವೆ. ಇಡೀ ಸಾಂಸ್ಕೃತಿಕವಾದಂತಹ ನೆಲೆಗಟ್ಟು ಎಲ್ಲಿ ಗಟ್ಟಿಯಾಗಿರ್ತದೋ ಅಲ್ಲಿ ಸಮಾಜ ಗಟ್ಟಿಯಾಗಿರ್ತದೆ. ಅಂತಹ ಸಮಾಜವನ್ನು ರೂಪಿಸುವ ಒಂದು ಸಾಂಸ್ಕೃತಿಕ ಕೆಲಸ ಮಾಡುವಂತಹ ಜಾನಪದ ಲೋಕಕ್ಕೆ ನಮಗೆ ಅನುದಾನ ಕಮ್ಮಿ ಆಗುತ್ತೆ. ಇದು ಅಭಿವೃದ್ಧಿ ಅನ್ಸೋದಿಲ್ಲ, ಅದು ಅಭಿವೃದ್ಧಿ ಅನ್ಸುತ್ತೆ. ನಿಜವಾಗಿಯೂ ಅಭಿವೃದ್ಧಿ ಆಗೋದು ವ್ಯಕ್ತಿಗಳ ಮುಖಾಂತರ, ಆ ವ್ಯಕ್ತಿಗಳನ್ನು ಸಂಸ್ಕರಿಸುವುದರ ಮುಖಾಂತರ, ಅಂತಹ ವ್ಯಕ್ತಿತ್ವವನ್ನು ರೂಪಿಸುವ, ಸಂಸ್ಕಾರವನ್ನು ರೂಪಿಸುವ ಈ ರೀತಿಯ ಜಾನಪದ ಲೋಕದ ಇಂತಹ ಒಂದು ಅದ್ಭುತವಾದ ಶಕ್ತಿಗೆ ನಾವು ಇನ್ನಷ್ಟು ಶಕ್ತಿಯನ್ನು ತುಂಬಬೇಕು. ಅದು ಸರ್ಕಾರ ಅಷ್ಟೇ ಅಲ್ಲ, ಕಾರ್ಪೊರೇಟ್ಗಳು ಮಾಡ್ಬೋದು. ನಮ್ಮ ಸಾಂಸ್ಕೃತಿಕ ಲೋಕ ಜನಪದರಿಂದ ಸಮೃದ್ಧಿಯಾಗುವಂತಹ ಲೋಕ. ಅಲೆಮಾರಿ ಕಲಾ ಪ್ರಕಾರಗಳನ್ನ ಅಲೆಮಾರಿ ಕಲಾ ಪ್ರಕಾರಗಳನ್ನು ಕೂಡ ನಾವು ಈಗ ಒಂದು ರೀತಿ ಮೇಳೈಸಬೇಕಾಗಿದೆ. ಈಗಾಗಲೇ ಬಂದಿದೆ ಕೆಲವಷ್ಟು, ಇನ್ನಷ್ಟು ಬರೋದಿದೆ. ಸುಮಾರು ಎಂಬತ್ತರಿಂದ ತೊಂಬತ್ತು ಅಲೆಮಾರಿ ಕಲಾ ಪ್ರಕಾರಗಳು ಈಗ ಅತಂತ್ರ ಸ್ಥಿತಿಯಲ್ಲಿವೆ.
ಆ ಅಲೆಮಾರಿ ಜನಾಂಗವನ್ನ ನಾವು ಗಮನಿಸಿದಾಗ ನಮಗೆ ಬರುವಂತಹದ್ದು ಆ ಅಲೆಮಾರಿ ಕಲಾ ಪ್ರಕಾರಗಳನ್ನು ಕೂಡ ನಾವು ಈ ಜಾನಪದ ಕಲೆಯ ಒಟ್ಟಾರೆ ಶಿಕ್ಷಣ ರೂಪಕ್ಕೆ ತರಬೇಕಾಗಿದೆ.